ಎಲ್ರಿಗೂ ನಮಸ್ಕಾರ, ನಾನು ಪ್ರತಾಪ್ ನಾರಾಯಣ್ ಅಂತ. ಈ ಸಿನಿಮಾ ನನ್ನ ಪಾತ್ರ ಬಂದ್ಬಿಟ್ಟು ಗಡ್ಡ ವಿಜಿ ಅಂತ. ಆ, ನೀವ್ ನೋಡ್ದಂಗೆನೆ, ನಾನು ಹೇಳ್ದಂಗೆ ಅದ್ರಲ್ಲಿ ಫಸ್ಟ್ ಡೈಲಾಗ್ ಹೇಳ್ತೀನಿ, ನಾನು ಒಂಥರ ರಾಮನ್ ಮುಖವಾಡ ಹಾಕೊಂಡಿರೋ ರಾವಣ ಅಂತ. ಸೊ ಈ ಸಿನಿಮಾಲು ಅಷ್ಟೇ, ನಾ- ನಾನು ಹೇಳ್ದಂಗೆ ಎಲ್ರಲ್ಲೂ ಒಬ್ಬ ಒಳ್ಳೆಯವನು ಇರ್ತಾನೆ, ಕೆಟ್ಟವನು ಇರ್ತಾನೆ. ಅಲ್ಟಿಮೇಟ್ಲಿ ಈಗೋನ ಪ್ರೀತಿನ ಅಂತ ಬಂದಾಗ ಅದು ಪ್ರೀತಿನ ಯಾವಾಗ್ಲೂ ಗೆಲ್ಲೋದು. ಸೊ ಎಲ್ಲ ಒಂದ್ ಕಡೆ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನೋಡಾದ್ಮೇಲೆ ನನಗೆ ಮಾತು ಬರ್ತಿಲ್ಲ ನನಗೆ. ಅದು ಅವರಿಬ್ಬರು ಪರ್ಫಾರ್ಮೆನ್ಸ್ ತುಂಬಾ ಎಕ್ಸ್ಟ್ರಾಡಿನರಿ ಆಗಿತ್ತು. ನನ್ನ ಪಾತ್ರದ ಬಗ್ಗೆ ಮಾತಾಡಿ ನಾನು ಅವರಿಬ್ಬರ ಬಗ್ಗೆ ಮಾತಾಡಕ್ ಇಷ್ಟಪಡ್ತೀನಿ. ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್. ಅಂಡ್ ಅಭಿ ಅವರಾಗಿರ್ಬೋದು, ಆ ಒಂದು ಸೆವೆನ್ ಮಿನಿಟ್ಸ್ ಏನದು ಪರ್ಫಾರ್ಮ್ ಮಾಡೋದು ಎಕ್ಸ್ಟ್ರಾಡಿನರಿ. ಆಮೇಲೆ ಆ, ನಮ್ಮ ಅಪೂರ್ವ ಅವ್ರಿಗೂ hats off you. I mean, ನಿಜವಾಗ್ಲೂ ಧೈರ್ಯ ಬೇಕು ಆ ಥರ ಎಲ್ಲ ಸೀನ್ ಮಾಡಕ್ಕೆ. ಆ, ತುಂಬಾ ರೆಸ್ಪೆಕ್ಟ್ ಅವ್ರ ಮೇಲೆ ಇನ್ನೂ ಜಾಸ್ತಿ ಆಯ್ತು. ಅಂಡ್ ನೆಕ್ಸ್ಟ್ ಏನೇ ಇದ್ರು ನೀವು ಆ, ನಮ್ಮ ಪತ್ರಕರ್ತ ಮಿತ್ರರು, ನೀವುಗಳು ನಮ್ಮ ಸಿನಿಮಾನ ಜನರಿಗೆ ತಲುಪಿಸ್ಬೇಕು. ನೋಡಿ, ಆ ಈ ನಮ್ಮ ಸಿನಿಮಾ Soori Loves Sandhya ರಿಲೀಸ್ ಆಗಿದೆ. ಸೊ ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ ಎಲ್ಲ ನಮ್ಮ ತಂಡದ ಮೇಲೆ. Thank you.
Sir, ನೀವು ಆ, ಬೆಂಕಿಪಟ್ನ, ಸ್ಟೋರಿ ಕತೆ, ಡೆಡ್ಲಿ ಟು, ಹೊಯ್ಸಳ ಇದೆಲ್ಲ ಮಾಡ್ತಾ ಬಂದ್ರಿ. ನೀವು ಶುರು ಮಾಡಿದ್ದೆ ಮಾಡ್ಲಿಂಗ್ ಇಂದ.
ಹೌದು.
ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಜರ್ನಿ ಹೇಗೆ? ಈ ಸಿನಿಮಾ ಹೇಗೆ ನಿಮ್ಗೆ ನಿಮ್ಮ ಒಂದು ಒಂದು ಸ್ಪೆಷಲ್ ಆಗಿ ಸಪರೇಟ್ ಆಗಿ ನಿಂತ್ಕೊಳತ್ತಿದ್ದು?
ಸರ್, ಸಪ್ರೇಟ್ ಅನ್ನೋದಕ್ಕಿಂತ ನಂದು ಮೋಸ್ಟ್ ಆಫ್ the ಸಿನಿಮಾಲಿ ನಂದು ಈ- ಈ ಸಿನಿಮಾಲ್ ಒಂಥರ ರಿಚ್ ಲುಕ್ ಇದೆ ಒಂಥರ, ಇನ್ ಕೆ ಇನ್ ಟರ್ಮ್ಸ್ ಆಫ್ ಒಂದು ಆಟಿಟ್ಯೂಡ್ ಇರ್ಬೋದು ಅಥವಾ ನನ್ನ ಲುಕ್ಕು, ಆಮೇಲೆ ನನ್ನ ಡ್ರೆಸ್ಸು, ಡೈರೆಕ್ಟರ್ ಏನು ಸ್ಟೈಲಿಂಗ್ ಮಾಡಿದ್ರು. ಸೊ ಎಲ್ಲ ಒಂದ್ ಕಡೆ ಪ್ಲಸ್ ಆಗಿದೆ ಅನ್ಕೊಳ್ತೀನಿ. ಜನ ಎಂಜಾಯ್ ಮಾಡ್ತಾ ಇದ್ರು. ಸೊ ಎಸ್ಪೆಷಲಿ ನಂದು ಎಂಟ್ರಿ ಸೀನು ಇದೆಲ್ಲ ಜನ ಎಂಜಾಯ್ ಮಾಡ್ತಾ ಇದ್ರು. ಗೊತ್ತಿಲ್ಲ ನನ್ಗೆ ಆಕ್ಚುಲಿ ನನ್ನ ಬಗ್ಗೆ ನಾನು ಹೇಳ್ಕೊಳಕ್ ನಂಗೆ ನಾಚಿಕೆ ಆಗುತ್ತೆ. ಜನ ಏನ್ ಹೇಳ್ತಾರೆ ನನ್ ಕಾತುರವಾಗಿ ಕಾಯ್ತಾ ಇದ್ದೀನಿ. ನೀವು ನೀವು ಹೇಳ್ಬೇಕು ಏನ್ ಅನ್ಸ್ತು ನನ್ನ ಪಾತ್ರದ ಬಗ್ಗೆ ಅಂತ.
ಸರ್, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ಮಾತ್ರ ಅದ್ಭುತವಾಗಿದೆ.
Thank you, thank you sir, thank you.
Sir, next ನಿಮ್ದು the colour of tomato ಯಾವಾಗ ಅದು?
ಹೌದು ಹೌದು. ಆ, ಈ ಇವಾಗ ನಂದು ಬಲರಾಮನ ದಿನಗಳು ಶೂಟಿಂಗ್ ನಡೀತಿದೆ. ಸೊ ಅದ್ ಮುಗಿತಿದ್ದಂಗೆ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ತೀವಿ ಅದು. ಮತ್ತೆ ತ್ರಿವೇದಮ್ ಅಂತ.
All the best sir.
Thank you sir, thank you so much, thank you, thank you sir, thank you so much, thank you.
ಚೆನ್ನಾಗಾಗ್ಲಿ ಈ ಸಿನಿಮಾ, ಈ ಪಾತ್ರ ನಿಮ್ಗೆ ಒಳ್ಳೆ ಹೆಸರು ತಗೊಬರ್ಲಿ.
ಎಲ್ಲ ಸಿನಿಮಾ ಸುದ್ದಿಗಾಗಿ ಪೀಪಲ್ ಪಿಕ್ಚರ್ ಅಂತ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಇನ್ನೊಂದ್ಸರಿ ಹೇಳ್ತೇನೆ, ಸಬ್ಸ್ಕ್ರೈಬ್ ಮಾಡಿ. Thank you.